ಕೇಂದ್ರ ಸರ್ಕಾರದಿಂದ ಹೀಗೆ ಬಂದ ಹೊಸ ಮಾಹಿತಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಮಳೆಗಾಲದ ಬೆಳೆಗೆ ಕನಿಷ್ಠ ಬೆಂಬಲ ಬೆಲೆ ಪ್ರಕಟಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರಿನಲ್ಲಿ ಕೃಷಿಗೆ ಸಂಬಂಧಿಸಿದ ಬೆಲೆ ರೈತರಿಗೆ ಲಾಭ ಆಗುವ ರೀತಿ ಅನುಕೂಲವಾಗಿ ಇದ್ದವು. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕನಲ್ಲಿ ಬೆಲೆ ಕಮ್ಮಿಯಾಗಿ ರೈತರಿಗೆ ಲಾಭ ಕಮ್ಮಿಯಾಯಿತು. ಮತ್ತೆ ಈ ವರ್ಷ ನಾಟಿ ಮಾಡಿರುವ ಬೆಳೆಗೆ ಎರಡು ಸಾವಿರದ ಇಪ್ಪತ್ತೈದನಲ್ಲಿ ಬೆಲೆ ಯಾವ ರೀತಿ ಇರುತ್ತೋ ಅನ್ನುವ ಆಸಕ್ತಿ ಎಲ್ಲರಿಗೂ ಇರುತ್ತೆ. ಆ ಪ್ರಶ್ನೆಗೆ ಸಮಾಧಾನ ಹೇಳಲು ಕೇಂದ್ರ ಸರ್ಕಾರ ಮಳೆಗಾಲದ ಬೆಳೆಗೆ ಪ್ರತಿ ವರ್ಷದಂತೆ ಈ ವರ್ಷನೂ ಕನಿಷ್ಠ ಬೆಂಬಲ ಬೆಲೆ ಪ್ರಕಟಿಸಿದ್ದಾರೆ. M S P minimum support price ಕನಿಷ್ಠ ಬೆಂಬಲ ಬೆಲೆ ಪ್ರಕಟಿಸಲು ಮುಖ್ಯ ಕಾರಣ ಡಿಮ್ಯಾಂಡ್ ಇದ್ದಾಗ ಬೆಳೆಯ ಬೆಲೆ ಹೆಚ್ಚಾದಾಗ ರೈತರಿಗೆ ಒಳ್ಳೆ ಲಾಭ ಬರುತ್ತೆ. ಅದು ಯಾವಾಗೋ ಒಂದು ಸಲ ನಡೆಯುತ್ತೆ. ಆದರೆ ಜಾಸ್ತಿ ಸಂದರ್ಭದಲ್ಲಿ ಬೆಳೆಗೆ ಡಿಮ್ಯಾಂಡು ಇಲ್ಲದೆ ಬೆಲೆ ಪೂರ್ಣ ಕಮ್ಮಿ ಆದರೆ ರೈತರು ನಷ್ಟ ಹೋಗದಂತೆ ನೋಡಿಕೊಳ್ಳಲು ಕೇಂದ್ರ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆಯನ್ನು ಪ್ರತಿ ವರ್ಷ ಪ್ರಕಟಣೆ ಮಾಡ್ತಾರೆ. ಅಂದರೆ ಬೆಲೆ ಎಷ್ಟಾದರೂ ಹೆಚ್ಚಾಗಬಹುದು, ಅಷ್ಟೇ ಬಿಟ್ಟು ಕನಿಷ್ಠ ಬೆಂಬಲ ಬೆಲೆಗಿಂತ ಕಮ್ಮಿಗೆ ನಿಮ್ಮ ಬೆಳೆಯನ್ನು ಮಾರಾಟ ಮಾಡಬೇಡಿ ಅಂತ ಕೇಂದ್ರ ಸರ್ಕಾರ ಅವರೇ ಹೇಳ್ತಾ ಇದ್ದಾರೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಮಳೆಗಾಲದ ಬೆಳೆಗೆ ಸೆಂಟ್ರಲ್ ಗವರ್ನಮೆಂಟ್ ಅವರು ಪ್ರಕಟಿಸಿದ್ದ ಬೆಲೆ ಭತ್ತ ಕಾಮನ್ ಎರಡು ಸಾವಿರದ ಮುನ್ನೂರು, ಗ್ರೇಡ್ ಎ ಎರಡು ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ, ಜವಾರ್ ಜೋಳ ಹೈಬ್ರಿಡ್ ಮೂರು ಸಾವಿರದ ಮುನ್ನೂರ ಎಪ್ಪತ್ತೊಂದು, ಮಲ್ದಂಡಿ ಮೂರು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು, ಬಾಜ್ರಾ ಸಜ್ಜೆ ಎರಡು ಸಾವಿರದ ಆರುನೂರ ಇಪ್ಪತ್ತೈದು ರೂಪಾಯಿ, ರಾಗಿ ನಾಲ್ಕು ಸಾವಿರದ ಎರಡುನೂರ ತೊಂಬತ್ತು ರೂಪಾಯಿ, ಮೇಜ್ ಮೆಕ್ಕೆಜೋಳ ಎರಡು ಸಾವಿರದ ಎರಡುನೂರ ಇಪ್ಪತ್ತೈದು ರೂಪಾಯಿ, ಪಲ್ಸಸ್ ರೆಡ್ ಗ್ರಾಮ್ ಅಂದರೆ ತೊಗರಿ ಏಳು ಸಾವಿರದ ಐದುನೂರ ಐವತ್ತು ರೂಪಾಯಿ, ಗ್ರೀನ್ ಗ್ರಾಮ್ ಮೂಂಗ್ ದಾಲ್ ಹಸಿರು ಕಾಳು ಎಂಟು ಸಾವಿರದ ಆರುನೂರ ಎಂಬತ್ತೆರಡು ರೂಪಾಯಿ, ಬ್ಲ್ಯಾಕ್ ಗ್ರಾಮ್ ಉದ್ದಿನಬೇಳೆ ಉರ್ದು ಏಳು ಸಾವಿರದ ನಾನ್ನೂರು ರೂಪಾಯಿ. ಇನ್ನು ಶೇಂಗಾಗೆ ಕನಿಷ್ಠ ಬೆಂಬಲ ಬೆಲೆ ಆರು ಸಾವಿರದ ಏಳ್ನೂರ ಎಂಬತ್ತ್ಮೂರು ರೂಪಾಯಿ, ಸನ್ಫ್ಲವರ್ ಸೂರ್ಯಕಾಂತಿಗೆ ಏಳು ಸಾವಿರದ ಎರಡು ನೂರ ಎಂಬತ್ತು ರೂಪಾಯಿ, ಸೋಯಾಬೀನ್ ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೆರಡು ರೂಪಾಯಿ, ಸೆಸೆಮಮ್ ಬೆಳೆ ಅಂದರೆ ಎಳ್ಳು ಒಂಬತ್ತು ಸಾವಿರದ ಎರಡು ನೂರ ಅರವತ್ತೇಳು ರೂಪಾಯಿ, ನೈಗರ್ ಸೀಡ್ ಸಹಜವಾಗಿ ಹುಚ್ಚೆಳ್ಳು ಅಂತಾರೆ, ಅದಕ್ಕೆ ಕನಿಷ್ಠ ಬೆಂಬಲ ಬೆಲೆ ಎಂಟು ಸಾವಿರದ ಏಳ್ನೂರ ಹದಿನೇಳು ರೂಪಾಯಿ, ಹತ್ತಿ ಬೆಳೆಯಲ್ಲಿ ಮೀಡಿಯಂ ಏಳು ಸಾವಿರದ ನೂರ ಇಪ್ಪತ್ತೊಂದು ರೂಪಾಯಿ, ಲಾಂಗ್ ಏಳು ಸಾವಿರದ ಐದುನೂರ ಇಪ್ಪತ್ತೊಂದು ರೂಪಾಯಿ. ಈ ಹದಿನಾಲ್ಕು ಬೆಳೆಗಳಲ್ಲಿ ಜಾಸ್ತಿ ಹೆಚ್ಚಾಗಿರುವ ಬೆಳೆ ನೈಗರ್ ಸೀಡ್ ಒಂಬತ್ತು ನೂರ ಎಂಬತ್ತ್ಮೂರು ರೂಪಾಯಿಗಳು ಹೆಚ್ಚಾಗಿದೆ. ಅದೇ ರೀತಿ ಸೆಸಮಮ್ ಆರುನೂರ ಮೂವತ್ತೆರಡು ರೂಪಾಯಿ ಹೆಚ್ಚಾಗಿದೆ. ತೊಗರಿ ರೆಡ್ ಗ್ರಾಮ್ ಐದುನೂರ ಐವತ್ತು ರೂಪಾಯಿ ಹೆಚ್ಚಾಗಿದೆ. ಅದೇ ರೀತಿ ಹತ್ತಿನೂ ಐದುನೂರು ರೂಪಾಯಿವರೆಗೆ ಹೆಚ್ಚಾಗಿದೆ. ಮೆಣಸಿನ ಬೆಳೆಗೆ ಕನಿಷ್ಠ ಬೆಂಬಲ ಬೆಲೆ ಹೇಳಲ್ಲ, ಅದಕ್ಕೆ ಏನೋ ಮೆಣಸಿನ ಬೆಳೆಯ ರೇಟು ಬೇರೆ ಬೆಳೆಗಳಕ್ಕಿಂತ ಜಾಸ್ತಿ ಇರುತ್ತೆ. ನಿಮಗೆ ಮುಂದೆ ಗೊತ್ತಿದ್ದಂತೆ ಇದು ಫಿಕ್ಸ್ಡ್ ರೇಟ್ ಏನೂ ಅಲ್ಲ, ಬೆಲೆ ಇದಕ್ಕಿಂತ ಜಾಸ್ತಿ ಆಗಬಹುದು ಅಥವಾ ಕಮ್ಮಿನೂ ಆಗಬಹುದು.
ಆದರೆ ರೈತರು ತಾವು ಬೆಳವಣಿಗೆ ಮಾಡಿರುವ ಬೆಳೆಯನ್ನು ಕನಿಷ್ಠ ಬೆಂಬಲ ಬೆಲೆಕ್ಕಿಂತ ಕಮ್ಮಿಗೆ ಮಾರಾಟ ಮಾಡಬೇಡಿ ಅಂತ ಕೇಂದ್ರ ಸರ್ಕಾರ ಅವರೇ ಹೇಳ್ತಾ ಇದ್ದಾರೆ. ಈ ವಿಡಿಯೋ ನಿಮಗೆ ಉಪಯೋಗಕರವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ವಾಟ್ಸಪ್ ಗ್ರೂಪುಗಳಲ್ಲಿ ಶೇರ್ ಮಾಡಿ. ಇನ್ನೂ ಈ ರೀತಿಯ ಕೃಷಿ ಮಾಹಿತಿ ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.